ತುಂಬ ಖುಷಿ ಆಗ್ತದೆ ಸರ್. ನಾಲ್ಕನೇ ಸಿನಿಮಾ ವಾಮನ. ನಾವೇನು ಕಷ್ಟಪಟ್ಟು ಶ್ರಮ ಪಟ್ಟಿದ್ವೋ ಅದಕ್ಕೆ ತಕ್ಕನಂಗೆ ಪ್ರತಿಫಲ ಚೆನ್ನಾಗಿ ಕೊಡ್ತಾ ಇದ್ದಾರೆ. ತುಂಬ ಖುಷಿ ಇದೆ. ಜೊತೆಗೆ ನಾನು ಮೇನ್ಲಿ thanks ಹೇಳ್ಬೇಕಾದ್ರೆ ಎಲ್ಲ ಕಡೆ ಅದನ್ನ ಹೇಳ್ತಿದ್ದೆ, ನನ್ನ ಪ್ರೀತಿಯ challenging star darshan ಅಣ್ಣ, ವಿಜಯಲಕ್ಷ್ಮಿ ಅಕ್ಕ ಹಾಗೂ ಎಲ್ಲ ನನ್ನ ದರ್ಶನ್ ಅಣ್ಣನ ಸೆಲೆಬ್ರಿಟೀಸ್ಗಳಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ನಿನ್ನೆ ಖುದ್ದಾಗಿ ದರ್ಶನ್ ಸರ್ ಬಂದು ಸಿನಿಮಾ ನೋಡಿದ್ರು. ಸೊ ಆ ಕ್ಷಣ ಮತ್ತೆ ಅವ್ರು ಹೇಳಿದ್ದೇನಾದ್ರು ಸಿನಿಮಾ ಬಗ್ಗೆ ಏನಾದ್ರು ಹೇಳಿದ್ರ?
ಇಲ್ಲ, ತುಂಬ ಖುಷಿ, ಅವರು ಖುಷಿ ಪಟ್ಟರು sir. Clean and neat cinema ತುಂಬ ಚೆನ್ನಾಗಿ ಮಾಡಿದ್ಯಾ. ಒಂದಷ್ಟು ಚೇಂಜಸ್ ಕೇಳಿದ್ರು, ಅದು ಬಿಟ್ಟರೆ ತುಂಬ ಇಷ್ಟಪಟ್ಟರು ಅವ್ರ ಸಿನಿಮಾನ.
ಸೊ ಒಂದಷ್ಟು ಎಲಿಮೆಂಟ್ಸ್ಗಳಲ್ಲಿ ಅವರು ಕೂಡ ಒಂದಷ್ಟು ಸೀನ್ಸ್ ಬರುತ್ತೆ, ಒಂದು ಸಿನಿಮಾದಲ್ಲೇ ಸಿನಿಮಾ ತೋರಿಸ್ತೀರಾ. ಸೊ ಆ ಅಂತ ಸಂದರ್ಭದಲ್ಲಿ ಅಭಿಮಾನಿಗಳು ಶಿಳ್ಳೆ ಚಪ್ಪಾಳೆ ಹೊಡಿತಾರೆ ದರ್ಶನ್ ಅವ್ರನ್ನ ನೋಡಿದಾಗ.
ಹ್ಞೂ ಹ್ಞೂ ಹಾಂ, ಇಲ್ಲ, ಅದೊಂದು ಸಾಂಗ್ ಗ್ಲಿಮ್ಸ್ ಬಂದು ಹೋಗುತ್ತಲ್ಲ, ಸೊ ಅದಕ್ಕೆ ನಮ್ಮ ನಿರ್ದೇಶಕರು ಪ್ಲಾನ್ ಮಾಡಿಲ್ಲ ದರ್ಶನ್ ಸರ್ ಹಾಕೋಣ, ಆಯ್ತು ಹಾಕಿ ಒಳ್ಳೇದಾಯ್ತು.
ಅದನ್ನ ನೋಡಿ ಏನಾದ್ರು ದರ್ಶನ್ ಸರ್ ಹೇಳಿದ್ರೆ ಏನಾದ್ರು ಮಾತು?
ಏ ಇಲ್ಲ, ಆ ಥರದ್ದೆಲ್ಲ ಏನಿಲ್ಲ ಸರ್.
ಓಕೆ
ಬಟ್ ಕಂಪ್ಲೀಟ್ಲಿ enjoy ಮಾಡಿದ್ರು ಅವರು ಸಿನಿಮಾ.
ಸರ್, ಸಿನಿಮಾದ ಉದ್ದಕ್ಕೂ ಸಾಕಷ್ಟು ಟ್ವಿಸ್ಟ್ ಅಂಡ್ ಟರ್ನ್ಸ್ ಇದೆ. ಯಾಕಂದ್ರೆ ಒಂದು ತಂದೆ ತಾಯಿ ಎಮೋಷನ್ಸ್ ಎಲ್ಲ ತುಂಬಾ ಇದೆ. ಸೊ ಅವ್ರಿಗೆ ಇಷ್ಟವಾದಂಥ ಎಲಿಮೆಂಟ್ಸ್ ಏನಾಗಿತ್ತು ಅಂತ?
ಅದೇ ತಾಯಿ ಸೆಂಟಿಮೆಂಟು, ಆಮೇಲೆ ತಂದೆದು ನೀವು ಹೇಳಿದ್ರಲ್ಲ ಅದೇ, ಅವರು ಕಂಪ್ಲೀಟ್ ಅದೇ ಇಷ್ಟ ಆಗಿರೋದು ಕಂಪ್ಲೀಟ್. ಆಮೇಲೆ ಫ್ರೆಂಡ್ಶಿಪ್ದು
ಎಸ್, ತುಂಬಾ ದಿನ ಆದ್ಮೇಲೆ ಜನಗಳೊಟ್ಟಿಗೆ ಸಿನಿಮಾ ನೋಡಿದಂಥ ಅನುಭವ.
ತುಂಬ ಖುಷಿ ಆಗುತ್ತೆ ಸರ್. ಯಾಕಂದ್ರೆ ಒಬ್ಬ ಕಲಾವಿದನ್ ಬೇಕಾಗಿರೋದು ಅದು ಆ ಶಿಳ್ಳೆ ಚಪ್ಪಾಳೆ. ಎಷ್ಟೊಂದು ವರ್ಷ ಆಗಿತ್ತು ನಾನು ತಿರ್ಗಾ ಬಂದು ಸಿನಿಮಾ ಬಂದು, ಸೊ ಇವತ್ತು ಆ ಖುಷಿ ಫುಲ್ಫಿಲ್ ಆಗಿದೆ.
ಸೊ ಅಗೇನ್ ಆಕ್ಷನ್ ಹೀರೋ ಅನ್ನೋದು ಪ್ರೂವ್ ಆಗಿದೆ. ಮತ್ತೆ ಒಂದಷ್ಟು ಆಕ್ಷನ್ ಸೀಕ್ವೆನ್ಸ್ಗಳಲ್ಲಿ ತುಂಬಾ ರಿಸ್ಕಿ ಸ್ಟಂಟ್ಸ್ ಎಲ್ಲ ಮಾಡಿದ್ರೆ.
ಹಾಂ sir, all credits goes to my fight masters Arjun sir ಮತ್ತು ನಮ್ಮ ವಿಕ್ರಮ್ ಮಾಸ್ಟ್ರು. ಇಬ್ಬರು ಸೇರಿ ನಮ್ಗೆ ಒಂದು ಪ್ರಾಕ್ಟೀಸ್ ಕೊಟ್ಟು ವಿತೌಟ್ ರೋಪ್ ಏನು ಮಾಡಬೇಕು ಈ ಸಲ ಅಂತೆಲ್ಲ ಪ್ಲ್ಯಾನ್ ಮಾಡಿ ಮಾಡಿಸಿ.
ಇವತ್ತೇನಾದ್ರು ಬೇರೆ ಜಾಗಗಳಿಗೆ ಹೋಗುವಂತ?
ಹಾಂ, ಈಗ ಪ್ರಸನ್ನ ಮತ್ತು ಸಿದ್ದೇಶ್ವರ ಥಿಯೇಟರ್ ವಿಸಿಟ್ ಮಾಡೋ ಪ್ಲ್ಯಾನ್ ಇದೆ, ಅದು ಟೈಮ್ ಹೋಗಿ ಬರ್ತೀವಿ ಸರ್.
ಓಕೆ, ಒಂದಷ್ಟು ಸೀನ್ಸ್ ಅಲ್ಲಿ ನೋಡಿದಾಗ ನಿಮ್ಮ ಎಂಟ್ರಿ ಸೀಕ್ವೆನ್ಸ್ಗೆ ಅದನ್ನ ಸ್ಟಾಪ್ ಮಾಡಿ ಒಂದು ಸ್ನ್ಯಾಪ್ ಮಾಡಿ ಅದನ್ನ ಜನ ಒಂದು ಇಡ್ಗಾಯಿ ಹೊಡೆದು ಇದು ಮಾಡುವಂತ ಸಂಭ್ರಮಿಸುವಂತ ಒಂದು.
ಯಾ, ಖುಷಿ ಆಗುತ್ತೆ ಸರ್. ಅದೇ ಹೇಳಿ ಸರ್, ಆಗ ಮನಸ್ಸಲ್ಲಿ ನಾವು ಶ್ರದ್ಧೆಯಿಂದ ಏನಾದ್ರು ಒಂದು ಕೆಲಸ ಮಾಡಿದ್ರೆ ಅದಕ್ಕೆ ಪ್ರತಿಫಲ ದೇವ್ರು ಕೊಡ್ತಾನೆ, ಅದಕ್ಕೆ ಇದು ಪ್ರೂವ್ ಆಗುತ್ತೆ ಅನ್ಸುತ್ತೆ. Yes madam. ಹಾಂ, ಕಂಪ್ಲೀಟ್ ಸಿನಿಮಾನೇ ಇಷ್ಟ ಆಗಿದೆ. ಇಲ್ಲ, ಆ ಥರದ ಸೀನ್ ಇಲ್ಲ. ಮತ್ತೆ ಮುಂದೆ ಬನ್ನಿ ನೀವು, ಅಲ್ಲಿ ನಿಂತ್ಕೊಂಡು ಕೇಳಿದ್ರೆ. ಅದೇ ಕಂಪ್ಲೀಟ್ ಸಿನಿಮಾನೇ ಇಷ್ಟ ಆಗಿದೆ. ಬಟ್ ಅವ್ರ ಫ್ರೆಂಡ್ಶಿಪ್ಪು, ತಾಯಿ ಸೆಂಟಿಮೆಂಟು, ಆ ಸೀಕ್ವೆನ್ಸ್ಗಳು ತುಂಬ ಇಷ್ಟಪಟ್ಟಿದ್ದಾರೆ.
ದರ್ಶನ್ ಸರ್ ಹೇಳ್ತಿದ್ರು ನೆನ್ನೆ, ಲವ್ ತುಂಬಾ ಚೆನ್ನಾಗಿ ಮಾಡ್ತಾರೆ ಧನ್ವೀರ್ ಅವರು.
ಹ್ಞೂ ಹ್ಞೂ ಸರ್, ಅಣ್ಣ ರೇಗ್ಸ ಕೇಳಿದ ಅಷ್ಟೇ, ಆ ಥರದ್ದೆಲ್ಲ ಏನಿಲ್ಲ. ಸರಿ, ಇಷ್ಟಪಟ್ಟಿದ್ದಾರೆ. ಮುದ್ದು ರಾಕ್ಷಸಿ ಸಾಂಗ್ ಅವ್ರಿಗೆ ಇಷ್ಟ ಅಲ್ವಾ, ಅದಕ್ಕೆ ಇಷ್ಟ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.